ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಕರಿದ ಸಜ್ಜಕದ ಹೋಳಿಗೆಯನ್ನು ಯಾವ ರೀತಿ ಮಾಡೋದಂತ ಶೇರ್ ಮಾಡ್ತೀನಿ ರೀ. ಮೊದಲಿಗೆ ನಾನಿಲ್ಲಿ ನೂರು ಗ್ರಾಮ್ ಆಗುವಷ್ಟು ಮೈದಾ ತೊಗೊಂಡೇನಿ ರೀ, ನೂರು ಗ್ರಾಮ್ ಆಗುವಷ್ಟು ಗೋಧಿ ಹಿಟ್ಟು ತೊಗೊಂಡೇನಿ. ನೀವು ಬೇಕಿದ್ರೆ ಬರೀ ಗೋಧಿ ಹಿಟ್ಟಿನಿಂದ ಅಷ್ಟೇ ಆದರೂ ಮಾಡ್ಕೋಬಹುದು, ಇಲ್ಲ ಮೈದಾ ಹಿಟ್ಟಿನಿಂದ ಅಷ್ಟೇ ಆದರೂ ನೀವು ಮಾಡ್ಕೋಬಹುದು. ನಾನಿಲ್ಲಿ ಎರಡು ಹಿಟ್ಟನ್ನು ಮಿಕ್ಸ್ ಮಾಡಿ ಮಾಡ್ಕೊಳತ್ತೀನಿ. ಸ್ವಲ್ಪ ನಾನಿಲ್ಲಿ ಉಪ್ಪು ಸೇರಿಸ್ಕೋತೀನಿ ರೀ. ಯಾವುದೇ ರೀತಿ ಸ್ವೀಟ್ ಮಾಡಲಿ ನಾವು ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಮಿಕ್ಸ್ ಮಾಡ್ಕೊಂಡಾದ ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನು ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತೀನಿ ರೀ. ನಾವು ಹಿಟ್ಟನ್ನು ಯಾವ ರೀತಿ ಕಲಿಸ್ಕೋಬೇಕಪ್ಪ ಅಂತಂದರೆ, ಪೂರಿ ಮತ್ತು ಚಪಾತಿ ಮಾಡೋದಕ್ಕೆ ಹಿಟ್ಟನ್ನು ರೆಡಿ ಮಾಡ್ಕೋತೇವೆಲ್ಲ, ಅಷ್ಟಿದ್ರೆ ನಮಗೆ ಸಾಕು ನೋಡ್ರಿ. ನಾನು ಬೌಲ್ ಒಳಗೆ ಹಿಟ್ಟನ್ನು ಕಲಿಸ್ಕೊಂಡಾದ ನಂತರ ಸ್ವಲ್ಪ ಕಲ್ ಮೇಲೆ ಹಾಕಿ ನಾದ್ಕೋತೀನಿ ರೀ. ನಾವು ಈ ರೀತಿ ಮಾಡೋದ್ರಿಂದ ನಮಗೆ ಹಿಟ್ಟು ಸಾಫ್ಟಾಗಿ ಸ್ಮೂತಾಗಿ ರೆಡಿ ಆಗುತ್ತೆ. ಬೌಲ್ ಒಳಗಾದರೆ ಈ ಥರ ನಮ್ಗೆ ನಾದೋದಕ್ಕೆ ಬರೋದಿಲ್ಲಲ್ರಿ. ಹಾಗಾಗಿ ನೋಡ್ರಿ ನಾನು ಹಿಟ್ಟು ಯಾವ ರೀತಿ ನಾದ್ಕೊಂಡೆ ಅಂತ ಇಲ್ಲಿ ನೋಡ್ರಿ. ಇಷ್ಟಿದ್ರೆ ನಮ್ಗೆ ಪರ್ಫೆಕ್ಟಾಗಿ ಸಜ್ಜಕದ ಹೋಳಿಗೆ ಮಾಡೋದಕ್ಕೆ ಹಿಟ್ಟು ರೆಡಿ ಆಯಿತು. ನಾನಿಲ್ಲಿ ಅರ್ಧ ಗಂಟೆ ಹಿಟ್ಟನ್ನು ನೆನೆಯೋದಕ್ಕೆ ಬಿಡ್ತೇನೆ ರೀ. ಇವಾಗ ನಾವು ಸಜ್ಜಕ ರೆಡಿ ಮಾಡ್ಕೊಳ್ಳೋಣ ರೀ. ನಾನಿಲ್ಲಿ ಸ್ಟೋವ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಕೊಂಡೇನಿ ರೀ. ಇವಾಗ ನಾನು ಇದಕ್ಕೆ ಬೆಲ್ಲ ಹಾಕ್ಕೊಂಡೇನಿ. ನಾನು ಯಾವ ಕಪ್ಪಿಂದ ರವೆ ತೊಗೊಂಡೇನಲ್ಲ ಆ ಕಪ್ಪಿಂದ ಒಂದು ಕಾಲು ಕಪ್ ಆಗುವಷ್ಟು ಬೆಲ್ಲ ತೊಗೊಂಡೇನಿ ರೀ. ಎರಡು ಕಪ್ ಆಗುವಷ್ಟು ನೀರು ಹಾಕ್ಕೊಂಡೇನಿ. ಬೆಲ್ಲ ಒಂದು ಕುದಿ ಕುದಿಬೇಕ್ರಿ. ಈ ಟೈಮ್ನಲ್ಲಿ ನಾವು ರವೆ ಹಾಕ್ಕೊಳ್ಳೋಣ. ರವೆ ಹಾಕ್ಕೊಂಡು ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಒಂದು ಐದು ನಿಮಿಷ ನಾವು ಕುದಿಯೋದಕ್ಕೆ ಬಿಡೋಣ. ಸ್ವಲ್ಪ ನಾವು ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾ ಇರ್ಬೇಕ್ರಿ. ತಳ ಹಿಡಿದ್ರೆ ಸಜ್ಜಕದ ಹೋಳಿಗೆ ಅಷ್ಟು ಸರಿ ಬರೋಂಗಿಲ್ಲ. ಇವಾಗ ನೋಡ್ರಿ ಸ್ವಲ್ಪ ಸಜ್ಜಕ ಗಟ್ಟಿ ಆಗ್ತಾ ಬಂತು. ಈ ಟೈಮ್ನಲ್ಲಿ ನಾನು ಕಾಲು ಕಪ್ ಆಗುವಷ್ಟು ಒಣ ಕೊಬ್ಬರಿ ತುರಿಯನ್ನು ಸೇರಿಸ್ಕೊತೀನಿ. ಈಗ ನಾವು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾದ ನಂತರ ಒಂದು ಟೀ ಸ್ಪೂನ್ ಆಗುವಷ್ಟು ಗಸಗಸೆ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಏಲಕ್ಕಿ ಶುಂಠಿ ಪೌಡ್ರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ರೀ. ನಾವು ಸಜ್ಜಕ ರೆಡಿ ಮಾಡುವಾಗ ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ ಒಳಗಿಟ್ಕೊಂಡು ರೆಡಿ ಮಾಡ್ಕೋಬೇಕ್ರಿ. ಇವಾಗ ನೋಡ್ರಿ ಸಜ್ಜಕ ರೆಡಿ ಆಗ್ತಾ ಬಂತು. ನಾನಿಲ್ಲಿ ಒಂದು ಪ್ಲೇಟ್ ಮುಚ್ಚಿ ಗ್ಯಾಸನ್ನು ಲೋ ಫ್ಲೇಮ್ ಒಳಗಿಟ್ಕೊಂಡು ಐದು ನಿಮಿಷ ಬಿಡ್ತೇನೆ. ಈಗ ನೋಡ್ರಿ ನಮ್ಮ ಸಜ್ಜಕ ರೆಡಿ ಆಯಿತು. ಒಂದು ಸರ್ತಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ಆದ ನಂತರ ಒಂದು ಪ್ಲೇಟಿಗೆ ಹಾಕಿ ನಾವು ತಣ್ಣಗಾಗೋದಕ್ಕೆ ಬಿಡೋಣ್ರಿ. ಇಲ್ಲಿ ನೋಡ್ರಿ ನಾನು ಒಂದು ಪ್ಲೇಟಿಗೆ ಹಾಕಿ ತಣ್ಣಗಾಗೋದಕ್ಕೆ ಬಿಟ್ಟೇನ್ರಿ. ಕಂಪ್ಲೀಟಾಗಿ ತಣ್ಣಗಾಗಬೇಕು. ಬಿಸಿ ಇರುವಾಗ ನಾವು ಹೋಳ್ಗೆ ಮಾಡಿದ್ರೆ ಅಷ್ಟು ಕರೆಕ್ಟಾಗಿ ನಮ್ಗೆ ಹೋಳ್ಗೆ ರೆಡಿ ಆಗಂಗಿಲ್ಲ. ಸಜ್ಜಕ ಮಾತ್ರ ಕಂಪ್ಲೀಟಾಗಿ ತಣ್ಣಗಾಗಬೇಕ್ರಿ. ಸಜ್ಜಕ ರೆಡಿ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ವಲ್ಲ, ಇವಾಗ ನೋಡ್ರಿ ತಣ್ಣಗಾಗೈತಿ. ನಾವು ಸ್ವಲ್ಪ ಕೈಗೆ ತುಪ್ಪ ಹಚ್ಕೊಂಡು ಈ ರೀತಿ ಮಿಕ್ಸ್ ಮಾಡಿಕೊಂಡು ಉಂಡೆ ಮಾಡಿ ಇಟ್ಕೋಬೇಕ್ರಿ. ಇಲ್ಲಿ ನೋಡ್ರಿ ನಾನು ಉಂಡೆ ರೆಡಿ ಮಾಡಿ ಇಟ್ಕೊಳಕತ್ತೀನಿ.
ಎಲ್ಲ ಉಂಡಿನೂ ನಾನು ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡೀನಿ. ನಾವು ಹಿಟ್ಟು ನೆನೆಯೋದಕ್ಕೆ ಬಿಟ್ಟಿದ್ವಲ್ಲ, ಹಿಟ್ಟು ಕರೆಕ್ಟಾಗಿ ನೆಂದು ರೆಡಿ ಆಗೈತಿ. ಒಂದು ಸರ್ತಿ ನಾವು ಈ ರೀತಿ ನಾದ್ಕೊಂಡು ಉಳ್ಳಿ ರೆಡಿ ಮಾಡ್ಕೊಳ್ಳೋಣ್ರಿ. ನಾವು ಪೂರಿ ಎಲ್ಲ ಮಾಡ್ತೇವಲ್ಲ, ಆ ಸೈಜ್ನಲ್ಲಿ ನಮ್ಗೆ ಉಳ್ಳಿ ಆದ್ರೆ ಸಾಕು ನೋಡ್ರಿ. ನಾನು ಎಲ್ಲ ಉಳ್ಳಿಯನ್ನು ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡೇನಿ ನೋಡ್ರಿ. ಇಲ್ಲಿ ನೋಡ್ರಿ, ನಾನು ಒಂದು ಉಳ್ಳಿ ತೊಗೊಂಡು ಕೈಯಿಂದ ಈ ರೀತಿ ಅಗಲ ಮಾಡ್ಕೊಂಡೇನಿ. ಅಗಲ ಮಾಡ್ಕೊಂಡಾದ ನಂತರ ಸಜ್ಜಕದ ಉಂಡೆಯನ್ನು ನಾವು ರೆಡಿ ಮಾಡಿ ಇಟ್ಕೊಂಡೇವೆಲ್ಲ, ಅದನ್ನು ತುಂಬಿ ರೆಡಿ ಮಾಡ್ಕೊಳ್ಳೋಣ್ರಿ. ಇಲ್ಲಿ ನೋಡ್ರಿ, ನಾನು ಯಾವ ರೀತಿ ತುಂಬಿ ರೆಡಿ ಮಾಡ್ಕೊಳತ್ತೇನೆ ಅಂತ. ಈ ರೀತಿ ನಾವು ಕರೆಕ್ಟಾಗಿ ತುಂಬಿದ್ರೆ ಹೋಳ್ಗೆ ಪರ್ಫೆಕ್ಟಾಗಿ ರೆಡಿ ಆಗ್ತಾವ್ರಿ. ನಾನಿಲ್ಲಿ ನಿಮಗೆ ಎರಡರಿಂದ ಮೂರು ಹೋಳಿಗೆಯನ್ನು ತುಂಬಿ ತೋರಿಸ್ತೇನೆ ರೀ. ಹೂರಣ ಮತ್ತು ಹಿಟ್ಟು ಕರೆಕ್ಟಾಗಿ ಆದರೆ ಸಜ್ಜಕದ ಹೋಳ್ಗೆ ಪರ್ಫೆಕ್ಟಾಗಿ ರೆಡಿ ಆಗ್ತಾವ್ರಿ. ಇಲ್ಲಿ ನೋಡಿದ್ರಲ್ಲ ನಾನು ಯಾವ ರೀತಿ ತುಂಬಿಕೊಂಡೆ ಅಂತ. ಭಾಳ ಅಂದ್ರೆ ಭಾಳ ಈಸಿ ಮೆಥಡ್ ಐತ್ರಿ, ಹೊಸದಾಗಿ ಮಾಡೋರು ಸಹಿತ ಮಾಡಬಹುದು. ಮಹಾನವಮಿ ಹಬ್ಬಕ್ಕೆ ಕರಿದ ಸಜ್ಜಕದ ಹೋಳಿಗೆ ಸ್ಪೆಷಲ್ ಅಂತಲೇ ಹೇಳ್ತೀನಿ ನೋಡ್ರಿ ನಾನು. ಇಲ್ಲಿ ನಾನು ಸ್ವಲ್ಪ ಒಣ ಹಿಟ್ಟನ್ನು ಹಾಕ್ಕೊಂಡೇನ್ರಿ. ಒಣ ಹಿಟ್ಟು ಹಾಕ್ಕೊಂಡಾದ ನಂತರ ನಾವು ಕೈಯಿಂದ ಸ್ವಲ್ಪ ಈ ರೀತಿ ಫ್ರೆಶ್ ಮಾಡ್ಕೋಬೇಕ್ರಿ. ಫ್ರೆಶ್ ಮಾಡ್ಕೊಂಡು ಆದ ನಂತರ ನಾವು ಲಟ್ಟಣಿಗೆಯಿಂದ ಹಗುರವಾಗಿ ಲಟ್ಟಿಸ್ಕೋಬೇಕು. ಭಾಳ ತೆಳುವಾಗಿ ಲಟ್ಟಿಸ್ಬೇಡ್ರಿ, ಸ್ವಲ್ಪ ದಪ್ಪ ಇರಲಿ ಮತ್ತು ಸಣ್ಣವು ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ರಿ, ನಾನು ನಿಮ್ಗೆ ತೋರಿಸ್ತೇನೆ. ಪೂರಿ ಎಲ್ಲ ಮಾಡ್ತೇವೆಲ್ಲ, ಅಷ್ಟಾದ್ರೆ ಸಾಕು. ಇಲ್ಲಿ ನೋಡ್ರಿ ನಾನು ಯಾವ ರೀತಿ ಲಟ್ಟಿಸ್ಕೊಂಡೇನಿ ಅಂತ. ಇವಾಗ ನಾವು ಒಂದು ಬಟ್ಟೆಯಿಂದ ಮೇಲಿನ ಹಿಟ್ಟೆಲ್ಲ ಒರೆಸ್ಕೊಳ್ಳೋಣ್ರಿ. ಈಗ ನೋಡ್ರಿ, ನಾ ಹಿಟ್ಟು ಒರೆಸ್ಕೊಂಡು ರೆಡಿ ಆಯಿತು. ಇಲ್ಲಿ ನೋಡ್ರಿ, ನಾನು ಎಣ್ಣೆಯನ್ನು ಬಿಸಿ ಆಗೋದಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆನೂ ಬಿಸಿ ಆಗೈತಿ. ಇವಾಗ ನಾವು ಹೋಳಿಗೆಯನ್ನು ಕರೆದು ರೆಡಿ ಮಾಡ್ಕೊಳ್ಳೋಣ್ರಿ. ನಾವು ಎಣ್ಣೆ ಒಳಗೆ ಹೋಳಿಗೆ ಹಾಕಿರ್ತೇವಲ್ಲ, ಆ ಟೈಮ್ನಲ್ಲಿ ನಾವು ಸ್ಪೂನಿಂದ ಮೇಲೆ ಎಣ್ಣೆಯನ್ನು ಸ್ಪ್ರೆಡ್ ಮಾಡಬೇಕಾಗುತ್ತೆ. ಆದಷ್ಟು ನಾವು ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಹೋಳಿಗೆಯನ್ನು ಕರೆದು ರೆಡಿ ಮಾಡ್ಕೋಬೇಕ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವ್ರಿ, ಅಷ್ಟೇ ಮಸ್ತ್ ಆಗ್ತಾವು ಹೋಳ್ಗೆ. ಒಳಗಿನಿಂದ ಸಾಫ್ಟ್ ಆಗ್ತಾವ್ರಿ, ಮೇಲಿನಿಂದ ಕ್ರಿಸ್ಪಿ ಆಗ್ತಾವು. ಒಂದು ಸರ್ತಿ ನೀವು ಈ ಕರಿದ ಸಜ್ಜಕದ ಹೋಳಿಗೆಯನ್ನು ಮನೆ ಮಂದಿಗೆಲ್ಲ ಮಾಡಿಕೊಟ್ರಿ ಅಂದ್ರೆ ಪದೇ ಪದೇ ಕೇಳಿ ಮಾಡಿಸ್ಕೊಂಡು ತಿಂತಾರೆ. ಯಾರಿಗೆಲ್ಲ ಸಜ್ಜಕದ ಹೋಳಿಗೆ ಅಂದ್ರೆ ಇಷ್ಟ ಇರಂಗಿಲ್ಲಲ್ಲ, ಅಂಥವ್ರು ಸಹಿತ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಇಷ್ಟ ಆಗುವಂಥ ರೆಸಿಪಿ ನೋಡ್ರಿ ಇದು. ಈಗ ಮೇಲೆ ಮೇಲೆ ಹಬ್ಬಗಳೆಲ್ಲ ಬಂದ್ವಲ್ರಿ, ನಾವು ವಿಧ ವಿಧವಾದ ಸ್ವೀಟ್ಸ್ ಎಲ್ಲ ಮಾಡ್ತಾ ಇರ್ತೀವಿ. ಅದರಲ್ಲಿ ಈ ಕರಿದ ಸಜ್ಜಕದ ಹೋಳಿಗೆನೂ ಒಂದು ಸ್ಪೆಷಲ್ ಅಂತ ಹೇಳ್ತೇನೆ. ಇದೇ ರೀತಿ ನಾನು ಎಲ್ಲ ಹೋಳಿಗೆಯನ್ನು ರೆಡಿ ಮಾಡ್ಕೋತೇನೆ ರೀ. ನೋಡಿದ್ರಲ್ಲ ಎಷ್ಟು ಈಸಿ ಐತಿ ಈ ರೆಸಿಪಿ ಮಾಡೋದು ಅಂತ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅಂದ್ಕೊಂಡೇನ್ರಿ ನಾನು. ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಹೊಸ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.